ಸ್ಟೆಪ್ಸ್ ಎಲ್ಲ ಗುಡಿಸಿ ಸ್ಲಿಪ್ಪರ್ಸ್ ಎಲ್ಲ ಹಾಕಿದ್ದೀನಿ. ಅದಕ್ಕೆ ಆ ಕಡೆ ತೊಳಿಬೇಕು. ನೋಡಿ, ಇದೆಲ್ಲ ನಮ್ಮ ಮನೆ ಹತ್ರ ಹೆಗ್ಣಗಳು ಜಾಸ್ತಿ ಇದೆ, ಅದು ಮಾಡೋ ಕೆಲಸ. ಇಷ್ಟೊಂದು ಸ್ಟೆಪ್ಸ್ ತೊಳಿಬೇಕು. ಎಲ್ಲ ತೊಳೆದು ನೀಟಾಗಿ ಸ್ಲಿಪ್ಪರ್ಸ್ ಜೋಡಿಸಿದ್ದೀನಿ ನೋಡಿ. ಇಲ್ಲೆಲ್ಲ ತೊಳೆದು ರಂಗೋಲಿ ಕೂಡ ಹಾಕಿದ್ದೀನಿ. ಈಗ ಇದನ್ನು ಕ್ಲೀನ್ ಮಾಡಿ ತೋರಿಸ್ಬೇಕು. ಸ್ಟವ್ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿದ್ದೀನಿ. ನೋಡ್ತಾ ಇದ್ದೀರಾ, ರಂಗೋಲಿ ವೈಟ್ ಕಲರ್ ಹಾಕಬೇಕಿತ್ತು, ರೆಡ್ ಹಾಕಿದ್ದೀನಿ. It's okay. Next ಬಂದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಬೇಕು. ಯಾಕೆ ಈ ಥರ ರಂಗೋಲಿ ಹಾಕ್ತೀವಿ ಅಂದರೆ ಇದು ಪಾಸಿಟಿವ್ ವೈಬ್ಸ್. ಪೊಮೊಗ್ರಾನೆಟ್ ಬಿಡಿಸಿದೆ. ಸಾಯಂಕಾಲ ಐದು ಗಂಟೆ ಆಗಿದೆ. ಸ್ವಲ್ಪ ತಿನ್ನಬೇಕು. ಫ್ರೂಟ್ಸ್ ಎಲ್ಲ ಖಾಲಿ ಆಗೋಗಿದೆ. ಸೊ ಇದೆ ಮಾರ್ಕೆಟ್ಗೆ ಹೋದರೆ ಕಮ್ಮಿ ಸಿಗುತ್ತೆ. ನಾವು ಒಂದೇ ಸತಿ ಮಾರ್ಕೆಟಲ್ಲಿ ತಂದುಬಿಡ್ತೀವಿ. ಗೈಸ್, ನಿನ್ನೆ ಬೋರ್ವೆಲ್ ಹಾಕ್ತಾಯಿದ್ರಲ್ವ, ನಿನ್ನೆ ಮೊನ್ನೆ, ಆದರೂ ನೀರು ಸಿಗಲಿಲ್ಲ, ಸುಮ್ಮನೆ ಬೋರ್ ಹಾಕಿದ್ದಾರೆ. ಈ ಕಡೆ ನೀರು ಸಿಗೋದಿಲ್ಲ ಗೈಸ್, ತುಂಬ ಕಷ್ಟ. ಎರಡು ದಿವಸ ಹಾಕಿದ್ರು, ತುಂಬ ಆಳ ತಗ ಪೈಪುಗಳು ಇಳಿಸಿದ್ರು. ನೀವು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಸಿಕ್ಕಿದ್ರೆ ಅಮ್ಮಮ್ಮ ಅಂದರೆ ಒಂದು ಸ್ವಲ್ಪ ನೀರು ಸಿಗುತ್ತೆ. ಇಲ್ಲಿ ನೀರಿನ ಅಭಾವ ಆಗಿಬಿಟ್ಟಿದೆ ಬೆಂಗಳೂರಲ್ಲಿ.
ತುಂಬ ಕಷ್ಟ ನಮಗೆ ನೀರಿಗೆ. ಕಾವೇರಿ ವಾಟ್ರ್ ಬರುತ್ತೆ, ಕಾವೇರಿ ವಾಟ್ರ್ ಕುಡಿಬಾರ್ದು ಅಂತ Docter ಹೇಳ್ತಾರೆ. ಅದರಲ್ಲಿ ಫ್ಲೋರಿಡ್ಡು ಏನೇನೋ ಹಾಕಿರ್ತಾರಂತೆ, ಅದಕ್ಕೆ ಕುಡಿಬಾರ್ದು ಅಂತ. ಆಗ ನಾವು ಕುಡಿತಾ ಇದ್ವಿ ಅದೇ ವಾಟ್ರು. ಅವಾಗೆಲ್ಲ ಇಲ್ಲಿ ಸ್ಕಿನ್ ಟೀತಲ್ಲಿ ಚಿಕ್ಕ ಮಕ್ಕಳಿಗೆ ಸ್ಕಿನ್ನೆಲ್ಲ ಹೋಗ್ಬಿಟ್ಟಿತ್ತು. ಆವಾಗ ಡಾಕ್ಟ್ರಿಗೆ ಹೋಗಿ ತೋರಿಸಿದ್ದಕ್ಕೆ ಅದು ಹಲ್ಲು ಉದುರೋ ಥರ ಆಗ್ಬಿಟ್ಟಿತ್ತು, ಫುಲ್ಲು ಹಂಗಂದರೆ ಸಾಕು ಉದುರೋಗೋ ಥರ. ಆವಾಗ ಡಾಕ್ಟ್ರಿಗೆ ಹೋಗಿ ತೋರಿಸಿದ್ದಕ್ಕೆ Docter ಕಾವೇರಿ ವಾಟ್ರ್ ಕುಡಿಬಾರ್ದು ಅಂದರು. ನಾವು ಬಾಯ್ಲ್ ಮಾಡೇ ಸರ್ ಕುಡಿಯೋದು ಅಂದ್ರೂ ಕುಡಿಬಾರ್ದು, ಫಿಲ್ಟ್ರ್ ಹಾಕ್ಸ್ಕೊಬೇಕು, ಫಿಲ್ಟ್ರ್ ವಾಟ್ರೇ ಕುಡಿಬೇಕು ಅಂತ ಹೇಳಿದ್ರು. ಆಮೇಲೆ ನಾವು ಫಿಲ್ಟ್ರ್ ಹಾಕ್ಸಿದ್ವಿ ನೋಡಿ, ಫಿಲ್ಟ್ರು. ಆಮೇಲೆ ಸರಿ ಆಯಿತು, ಹಲ್ಲು ಸರಿಯಾಗಿದೆ ಇವಾಗೆಲ್ಲ, ಸ್ಕಿನ್ನೆಲ್ಲ ಬಂದಿದೆ, ಚೆನ್ನಾಗಿದೆ. ನನಗೂ ತುಂಬ ವೀಕ್ ಆಗೋಗಿತ್ತು, ಬೋನ್ಸ್ ಎಲ್ಲ ತುಂಬ ಪ್ರಾಬ್ಲಮ್ ಆಗೋಗಿತ್ತು ಆವಾಗ, ಸ್ಟ್ರೆಂತ್ ಇರಲಿಲ್ಲ, ಮಂಡಿ ನೋವು ಎಲ್ಲ ಬಂದುಬಿಟ್ಟಿತ್ತು. ಫಿಲ್ಟ್ರ್ ಹಾಕ್ಸಿದಾಗಿಂದ ತುಂಬ ಒಳ್ಳೆಯದಾಯಿತು. ಅಂದರೆ ನಾವು ಆವಾಗಲೂ ರಾಗಿ ಪಾತ್ರೆ ಬರುತ್ತೆ ನೋಡಿ, ತಾಮ್ರದ್ದು, ಅದರಲ್ಲಿ ಬಾಯ್ಲ್ ಮಾಡಿ ಕುಡಿತಾ ಇದ್ದಿದ್ದು ಆವಾಗಲೂ ಸಹ. ಬಟ್ ಅದು ಎಫೆಕ್ಟ್ ನಮಗೆ ಅಷ್ಟೊಂದು ಕೊಡಲಿಲ್ಲ. ಇವಾಗ ಎಲ್ಲರೂ ಫಿಲ್ಟ್ರ್ ಹಾಕ್ಸ್ಬಿಟ್ಟಿದ್ದಾರೆ. ಮತ್ತು ಅಲ್ಲಲ್ಲಲ್ಲಿ ಗೌರ್ಮೆಂಟ್ ಅವರು ಪ್ಯೂರಿಫೈ ಮಾಡೋ ಅದನ್ನು ಹಾಕ್ಸಿದ್ದಾರೆ ಇವಾಗ. ಇವಾಗೆಲ್ಲ ಅಲ್ಲೋಗಿ ನೀರು ಎತ್ಕೊಂಬರ್ತಾರೆ. ಇಲ್ಲಿನ ಯಾರೂ ಇವಾಗ ನೀರು ಹಿಡ್ಕೊಳ್ಳೋದಿಲ್ಲ, ಕುಡಿಯೋದಿಲ್ಲ. ಬರೀ ಏನು ಮಾಡ್ತೀವಿ ಅಂದರೆ ವಾಶ್ಗೆ, ಬಟ್ಟೆ ಒಗೆಯೋದಕ್ಕೆ, ಪಾತ್ರೆ ಉಜ್ಜೋದಕ್ಕೆ, ಸ್ನಾನ ಮಾಡೋದಕ್ಕೆ ಈ ಥರ ವಾಟ್ರ್ ಯೂಸ್ ಮಾಡ್ಕೊತೀವಿ. ಈ ಫಿಲ್ಟ್ರಲ್ಲಿ ಅರ್ಧ ಭಾಗ ನೀರು ಹೋದರೆ ಇನ್ನು ಅರ್ಧ ಭಾಗ ಫಿಲ್ಟ್ರ್ ಆಗುತ್ತೆ. ಅರ್ಧಕ್ಕಿಂತ ಜಾಸ್ತಿ ನೀರು ಹೋಗಬೇಕು, ಆಮೇಲೆ ಇನ್ನು ಅರ್ಧ ಫಿಲ್ಟ್ರಾಗಿ ಬರುತ್ತೆ. ಅದಕ್ಕೂ ಜಗಳನೇ ಇಲ್ಲಿ. ನೀರು ಓನರ್ಗಳು ಫಿಲ್ಟ್ರ್ ಹಾಕ್ಸ್ಬಿಟ್ಟಿದ್ದಾರೆ, ನಮಗೆ ನೀರಿಗೆ ನೀರಿನ ಕಾಸು ಜಾಸ್ತಿ ಆಗುತ್ತೆ ಅಂತ. ಅದು ಅವ್ರಿಗೂ ಪ್ರಾಬ್ಲಮ್ ಇಲ್ಲ, ಎಷ್ಟು ನೀರು ಬಂದ್ರೂ ಅವ್ರಿಗೂ ಸಾಕಾಗಲ್ಲ, ಆ ಥರ ಪರಿಸ್ಥಿತಿ ಆಗಿಬಿಟ್ಟಿದೆ ನೋಡಿ. ಬೋರು ಕಾವೇರಿ ವಾಟ್ರ್ ಹಾಕ್ಸಿನೂ ನಾವು ಬೋರ್ವೆಲ್ ಹಾಕ್ಸ್ಕೊತೀವಿ, ಆಗಲೂ ನಮ್ಗೆ ನೀರಿನ ಅಭಾವ ಇರುತ್ತೆ. ಈಗ ಇಷ್ಟು ತೋಡಿದರೆ ನಮಗೆ ನೀರು ಸಿಗಲಿಲ್ಲ.
ಕಾವೇರಿ ವಾಟ್ರ್ ಬರುತ್ತೆ ನಮಗೆ. ಈ ಮೊದಲೆಲ್ಲ ಬರ್ತಾ ಇರ ಅಷ್ಟೊಂದು ಕರೆಕ್ಟಾಗಿ ಬರ್ತಾ ಇರಲಿಲ್ಲ, ಇವಾಗ ಕರೆಕ್ಟಾಗಿ ಬರುತ್ತೆ. ಯಾವಾಗಲಾದರೂ ಒಂದೊಂದು ಸತಿ ಮಾತ್ರ ಮಿಸ್ ಆಗುತ್ತೆ. ಸೊ ಒಂದು ದಿವಸ ಏನಾದರೂ ಮಿಸ್ ಆಗಿದ್ರೆ ನೀರು ತರಿಸ್ಬೇಕು. ಸಾವಿರದ ಐನೂರು ರೂಪಾಯಿ ಒಂದು ಟ್ಯಾಕ್ಟರ್ ನೀರಿಗೆ ನಮ್ಮ ಕಡೆ. ಇಷ್ಟು ನೀರಿನ ವಿಚಾರ ಆಯಿತು. ಇವತ್ತಿನ ವೆಯ್ಟ್ ಚೆಕ್ ಮಾಡಿಲ್ಲ, ಚೆಕ್ ಮಾಡ್ತೀನಿ ಎಷ್ಟಿದ್ದೀನಿ ಅಂತ. ಸೇಮ್ ಅಷ್ಟೇ ಇದೆ, ಅದು ಫೈವ್ ಕೆ ಜಿಸು ಜಾಸ್ತಿ ತೋರಿಸುತ್ತೆ. ನನ್ನ ಮಗ ಮೆಡಲ್ ತಂದರು, ಅದನ್ನು ಅಲ್ಲೇ ಎತ್ತಿ ಬಿಸಾಕಿದ್ದಾರೆ. ಯಾವ್ದು ತಂದ್ರೂ ಅದು ಭದ್ರವಾಗಿಡೋದಿಲ್ಲ, ಎಲ್ಲಂದರೆ ಅಲ್ಲಿ ಬಿಸಾಕ್ತಾ ಇರ್ತಾರೆ, ಕೇರ್ಲೆಸ್. ಬೆಳಿಗ್ಗೆಯಿಂದ ಯೋಗ ಮಾಡಲಿಲ್ಲ, ಒಂದು ಸ್ವಲ್ಪ ಯೋಗ ಮಾಡಿಬಿಡ್ತೇನೆ. ಕೆಲವೊಂದು ಜನ ಅಯ್ಯೋ ನೀವು ಯೋಗ ಮಾಡ್ತೀರಾ, ಯೋಗನ ಅದೇನದು ದೊಡ್ಡ ವಿಷಯನ ವಿಚಾರನ, ಏನೋ ಒಂದು ದೊಡ್ಡ ಸಾಧನೆ ಹಿಂಗೆ ಅವ್ರಿಗೆ. ತಲೆನೋವು ಸ್ವಲ್ಪ, ಅದೇ ಬೋರ್ವೆಲ್ ಸೌಂಡಿಂದ ಅದೊಂದು ಸ್ವಲ್ಪ ಅದನ್ನು ಕ್ಲಿಯರ್ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು ಅಂತ ಪದ್ಮಾಸನ ಹಾಕ್ಕೊಂಡೆ, ಭ್ರಾಮರಿ ಮಾಡ್ತೀನಿ. ಕೆಲವೊಂದು ಜನ ವಾಕಿಂಗ್ ಹೋಗೋದು ಕೂಡ ತಪ್ಪಾಗಿ ಮಾತಾಡ್ತಾರೆ. ಆ ವಾಕಿಂಗಲ್ಲಿ ಕೂಡ ಜನಕ್ಕೆ ಅದೇನು ತಪ್ಪು ಕಾಣಿಸುತ್ತೋ.
ಅವರು ಹೋಗಲ್ಲ, ಬೇರೆಯವರು ಹೋದರೂ ಅವ್ರನ್ನೂ ಕೆಟ್ಟದಾಗಿ ಮಾತಾಡೋದು. ಎಂತೆಂಥ ಜನ ಇರ್ತಾರೋ. ನಿನ್ನೆ ಒಬ್ರಂಗೆ, ನಾವು ವಾಕಿಂಗ್ ಹೋಗಲ್ಲ, ನಾವು ಇಷ್ಟೇ ನಮ್ಮ ಮನೆಯಲ್ಲೇ ಒಂದು ನಾಲ್ಕು ಹೆಜ್ಜೆ ಹಾಕ್ತೀವಿ, ಅದನ್ನು ವಾಕಿಂಗ್ ಅಂತ ಯಾರಾದರೂ ಹೇಳ್ತಾರಾ? ಮನೆ ಒಳಗಡೆನೆ ನಾಲ್ಕು ಹೆಜ್ಜೆ ಹಾಕಿದ್ರೆ ಅದು ವಾಕಿಂಗ್ ಆಗುತ್ತಾ? ಅದೇನು ತಲೆಯಲ್ಲಿ ಇಟ್ಕೊಂಡಿರ್ತಾರೋ. ಹೋಗೋರ್ನೂ ಬೈದು ಬಿಡ್ತಾರೆ, ಹೋಗ್ದಿರಂಗೆ ಮಾಡಿಬಿಡ್ತಾರೆ. ಇವ್ರಿಗೂ ತಲೆ ಇಲ್ಲ, ಏನಾದರೂ ಹೇಳಿದ್ರೆ ನಾವೇ ಕೆಟ್ಟದಾಗಿ ಕಾಣಿಸ್ತೀವಿ, ಆಗ ನಮ್ಮನ್ನೇ ಕೆಟ್ಟದಾಗಿ ನೋಡ್ತಾರೆ. ಅದೆಂತೆಂಥ ವಿಚಿತ್ರ ಜನಗಳು ಭೂಮಿ ಮೇಲೆ ನೋಡಬೇಕು. ಅವರ ಹೇಳೋ ಮಾತಿಗೆ ನಾವೇ ವಾಕಿಂಗ್ ಹೋಗೋದು ನಿಲ್ಲಿಸ್ಬಿಡ್ಬೇಕು, ಆ ಥರ ಆಗುತ್ತೆ. ಒಂದು ಸ್ವಲ್ಪ ಸೂರ್ಯ ನಮಸ್ಕಾರ ಮಾಡಬೇಕು, ಮಾಡ್ತೀನಿ. ಬಾಯ್, ಟಾಟಾ. ನನಗೆ ಕೆಲವೊಂದು ಸತಿ ಬೆಳಿಗ್ಗೆ ಮಾಡೋದಕ್ಕೆ ಟೈಮ್ ಸಿಗೋದಿಲ್ಲ. ಕೆಲವೊಂದು ಸತಿ ಏನು ತುಂಬ ಸತಿನೇ ಗೈಸ್ ಯೋಗ ಮಾಡೋದಕ್ಕೆ ಬ್ಯುಸಿ. ಮ ಬೆಳಿಗ್ಗೆ ಎದ್ದರೆ ಮನೆ ಕೆಲಸನೇ ಬ್ಯುಸಿ ಆಗಿಬಿಡ್ತೀವಿ, ಯೋಗ ಮಾಡೋಕ್ಕಾಗಲ್ಲ. ಇವಾಗ ಈವ್ನಿಂಗ್ ಸ್ವಲ್ಪ ಟೈಮ್ ಸಿಗುತ್ತೆ, ಆವಾಗ ಒಂದು ಸ್ವಲ್ಪ ಮಾಡ್ಕೊತೀವಿ. Eleven o'clock twelve o'clock ಹಂಗೆ ಮಾಡ್ಬೋದು, ಬಟ್ ಇಷ್ಟ ಆಗಲ್ಲ. ಮಾರ್ನಿಂಗ್ ಈವ್ನಿಂಗೇ ಬೆಸ್ಟು ಅಂತ. ಯೋಗ ಯಾವಾಗಿದ್ದರೂ ಸ್ನಾನ ಮಾಡಿದ ನಂತರನೇ ಮಾಡಬೇಕು, ಆದರೆ ಯಾರೂ ಅದನ್ನು ಪಾಲಿಸೋದಿಲ್ಲ. ಹೌದು, ಸ್ನಾನ ಆದಮೇಲೇ ಯೋಗ ಮಾಡಬೇಕು. ಒಂದೊಂದು ಸಮಸ್ಯೆಗೂ ಒಂದೊಂದು ಪ್ರಾಣಾಯಾಮ ಮಾಡಬೇಕು, ಒಂದೊಂದು ಯೋಗಾಸನ ಮಾಡಬೇಕು. ಎಲ್ಲದಕ್ಕೂ ಒಂದೇ ಥರದ್ದು ಮಾಡಿದ್ರೆ ಪ್ರಯೋಜನ ಇಲ್ಲ.